ನನ್ನ ಮಗಳು ಇಬ್ಬರು ಬೆಳಗ್ಗೆನೇ ಎಣ್ಣೆ ತಿಕ್ಕಿ ಬಿಸಿಲಲ್ಲಿ ಒಣಗಿಸ್ಕೊಂಡು ಸ್ನಾನ ಮಾಡಿದ್ದೀವಿ.
ನಾವು ಇವಾಗ ಎಣ್ಣೆ ತಿಕ್ಕೊಂಡು ಒಣಸ್ಕೋತಾ ಇದ್ದೀವಿ.
Hi friends, welcome back to my channel. ಇದು Sampreeti Kannada vlogs. So friends, ಇವಾಗಂತೂ ವಿಡಿಯೋ ಅಪ್ಲೋಡ್ ಮಾಡೋಕ್ಕೆ ತುಂಬ ಟೈಮ್ ತೊಗೋತಾ ಇದ್ದೀನಿ ಅಲ್ವಾ, ಸಾರಿ. ಇನ್ಮೇಲೆ ರೆಗ್ಯುಲರಾಗಿ ವಿಡಿಯೋ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ಏನಾಯಿತು ಅಂತಂದರೆ ಸ್ವಲ್ಪ ಫೋನ್ ಪ್ರಾಬ್ಲಮ್ ಆಗಿತ್ತು, ಅದಕ್ಕೋಸ್ಕರ, ಬೇರೆ ರೀಸನ್ ಇಲ್ಲ. ಸೊ ಫ್ರೆಂಡ್ಸ್, ಇದು ಯುಗಾದಿ ಹಬ್ಬ ತುಂಬ ದಿನ ಆದಮೇಲೆ ಅಪ್ಲೋಡ್ ಮಾಡ್ತಾಯಿದ್ದೀನಿ, ದಯವಿಟ್ಟು ಕ್ಷಮಿಸಿ. ಸೊ ಫ್ರೆಂಡ್ಸ್, ಹೇಗಿತ್ತು ನಮ್ಮ ಯುಗಾದಿ ಹಬ್ಬ ಅಂತ ನಾನು ಇಲ್ಲಿ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಸಂತು ಪಾಪುಗೆ ಎಲ್ಲ ಎಣ್ಣೆ ತಿಕ್ಕಿ ಚೆನ್ನಾಗಿ ಬಿಸಿಲಲ್ಲಿ ಒಣಗಾಕಿದ್ದೆ. ಆಮೇಲೆ ಅಮ್ಮ ನಿನಗೂ ಎಣ್ಣೆ ತಿಕ್ಕೊಡ್ತೀನಿ ಬಾ ಅಂತ ಹೇಳಿದ್ರು.
ಸರಿ ಆಯಿತು ತಿಕ್ಕೊಡು ಅಂತ ಹೇಳಿದೆ. ಬೆನ್ನಿಗೆಲ್ಲ ತಿಕ್ತಾ ಇದ್ದಾರೆ. ನಾನು ಆಲ್ರೆಡಿ ಮುಖಕ್ಕೆ, ಕೈಗೆ, ಕಾಲಿಗೆ ಎಲ್ಲ ಎಣ್ಣೆ ಹಚ್ಕೊಂಡಿದ್ದೆ. ಸೊ ಸ್ವಲ್ಪ ಕೈ ಎಣ್ಣೆ, ಸ್ವಲ್ಪ ಕೊಬ್ಬರಿ ಎಣ್ಣೆ ಮಿಕ್ಸ್ ಮಾಡಿ ಬಿಸಿ ಮಾಡಿ ಹಚ್ಕೋತಾ ಇರೋದು. ಸಂತು ಬೆಳಗ್ಗೆನೇ ಮಾವಿನ ಸೊಪ್ಪು ಮತ್ತು ಬೇವಿನ ಸೊಪ್ಪು ಮತ್ತು ಹೂವು ಎಲ್ಲ ತಂದಿದ್ದರು. ಸೊ ನಿನ್ನೆ ತರೋಕ್ಕಾಗಲಿಲ್ಲ, ಹಿಂದಿನ ದಿನ, ಹಬ್ಬದ ಹಿಂದಿನ ದಿನ. ಸೊ ಹಾಗಾಗಿ ಬೆಳಗ್ಗೆನೇ ಎಲ್ಲ ತಂದರು. ನಾವೇನು ಮನೇಲಿ ಒಬ್ಬಟ್ಟು ಮಾಡ್ತಾಯಿಲ್ಲ, ಯಾಕೆಂದರೆ ಚಿಕ್ಕ ಪಾಪು ಇಟ್ಕೊಂಡು ಆಗಲ್ಲ. ಅದಕ್ಕೇ ಅಂಗಡಿಯಿಂದ ತಂದಿದ್ದರು ಕಾಯಿ ಹೋಳಿಗೆ ಮತ್ತು ಬೇಳೆ ಹೋಳಿಗೆನ ತಂದಿದ್ದರು. ಮನೇಲೇ ನಾವು ಸಿಂಪಲ್ಲಾಗಿ ಹಬ್ಬದ ಅಡುಗೆ ಮಾಡಿದ್ವಿ. ಸೊ ಏನೇನು ಅಡುಗೆ ಮಾಡಿದ್ವಿ ಅಂತ ಮುಂದೆ ನೋಡ್ತೀರಾ. ಸೊ ಅಮ್ಮ ಚೆನ್ನಾಗಿ ತಿಕ್ತಾ ಇದ್ದಾರೆ. ಸ್ವಲ್ಪ ನನಗೆ ಇನ್ನೂ ಚೆನ್ನಾಗಿ ತಿಕ್ಕಬೇಕು, ಅಮ್ಮ ಎಷ್ಟಾಗುತ್ತೆ ಅಷ್ಟು ತಿಕ್ತಾ ಇದ್ದಾರೆ. ಸರಿ ಅಂದ್ಬಿಟ್ಟು ನಂದಾದಮೇಲೆ ಅಮ್ಮ ಕೂಡ ಎಣ್ಣೆ ಎಲ್ಲ ತಿಕ್ಕೊಂಡು ಬಿಸಿಲಲ್ಲಿ ನಿಂತಿದ್ದರು. ಸಂತು ಬೇಗ ಏನಂದರೆ ಸ್ನಾನ ಎಲ್ಲ ಮಾಡಿಕೊಂಡು ರೆಡಿಯಾದರು, ಯಾಕೆಂದರೆ ಅವರೇ ಪೂಜೆಗೆಲ್ಲ ರೆಡಿ ಮಾಡಬೇಕಿತ್ತು, ಅದಕ್ಕೋಸ್ಕರ. ಯಾಕೆ ಅಂದರೆ ನಾನು ಪೂಜೆ ಮಾಡೋ ಹಾಗಿರಲಿಲ್ಲ. ಸೊ ಗೊತ್ತಲ್ಲ ಹೆಣ್ಮಕ್ಳು ಅಂದರೆ ಏನಿರುತ್ತೆ ಅಂತ. ಸೊ ಅದಕ್ಕೇ ಈ ಹಬ್ಬ ಬಂದಾಗ ಈ ಥರ ಆಗಿಬಿಟ್ರೆ ನನಗೆ ಬೇಜಾರು ಅನಿಸ್ಬಿಡುತ್ತೆ. ಯಾಕೆಂದರೆ ನನಗೆ ಹಬ್ಬದಲ್ಲಿ ನಾನೇ ರೆಡಿ ಮಾಡಿ ನಾನೇ ದೇವ್ರ ಪೂಜೆ ಮಾಡಬೇಕು ಅಂತ ನನಗಿಷ್ಟ ಆಗುತ್ತೆ. ಆಗಲ್ವಲ್ಲ ಅಂತ ಮಾಡ್ಬೋದು, ಏನಿಲ್ಲ. ನಾನು ಪೀರಿಯಡ್ಸು ದೇವರಿಗೆ ಎಲ್ಲ ಮಾಡಬಾರ್ದು ಆ ಥರ ಏನಿಲ್ಲ. ಏನಂದರೆ ನಮಗೆ ಏನೋ ಒಂಥರ ಬೇಡ ಅನ್ನೋ ಥರ ಅನ್ನಿಸ್ತಾ ಇರುತ್ತೆ. ಸೊ ಅದಕ್ಕೇ ಸೊ ಅಮ್ಮ ಎಲ್ಲ ಚೆನ್ನಾಗಿ ತಿಕ್ಕೊಟ್ರು. ಇವಾಗ ಚೆನ್ನಾಗಿ ಬಿಸಿಲಲ್ಲೆಲ್ಲ ನಿಂತ್ಕೊಂಡು ಬೆಳಗ್ಗೆನೇ ಸ್ವಲ್ಪ 7 ಗಂಟೆಗೆ ಎಣ್ಣೆ ಎಲ್ಲ ಹಾಕ್ಕೊಂಡ್ಬಿಟ್ವಿ. ಬಿಸಿಲು ಚೆನ್ನಾಗಿರುತ್ತಲ್ವ ಬೆಳಗ್ಗೆನೇ ಬಿಸಿಲು, ಅದಕ್ಕೋಸ್ಕರ.
ಇನ್ನು ಅಮ್ಮ ಎಲ್ಲ ನೆಕ್ಸ್ಟು ಸ್ನಾನ ಮಾಡ್ತಾರೆ. ಮತ್ತು ಪಾಯಸ ಮಾಡೋಣ ಅಂದ್ಬಿಟ್ಟು ಸಂತು ಡ್ರೈ ಫ್ರೂಟ್ಸ್ ಎಲ್ಲ ಕುಯ್ತಾ ಇದ್ದಾರೆ. ಮತ್ತು ಕೋಸಂಬರಿಗೆ ಅಮ್ಮ ಏನು ಕೊಬ್ಬರಿ ಸಾರಿ ಕ್ಯಾರೆಟ್ನ ತುರಿತಾ ಇದ್ದಾರೆ. ಸೊ ಪೂಜೆ ಎಲ್ಲ ರೆಡಿ ಮಾಡಿದ್ದಾರೆ. ಏಕೆಂದರೆ ನೈವೇದ್ಯಕ್ಕೆ ಸ್ವಲ್ಪ ಇಡೋಣ ಅಂದ್ಬಿಟ್ಟು, ಪಾಯಸನ ಇಡೋಣ ಅಂದ್ಬಿಟ್ಟು ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ನಮ್ಮ ಪಾಡಿಗೆ ಪಾಪು ಉಯ್ಯಾಲೆ ಮೇಲೆ ಕೂತ್ಕೊಂಡು ಅವಳ ಪಾಡಿಗೆ ಅವಳು ಆಟ ಆಡ್ತಾ ಇದ್ದಾಳೆ. ಸೊ ಅವಳಿಗೆ ನೆಕ್ಸ್ಟು ಸ್ವಲ್ಪ ಬೆಳಗ್ಗೆನೇ ಸ್ನಾನ ಗೀನ ಎಲ್ಲ ಮಾಡಿಸಿ ಬಟ್ಟೆ ಹಾಕಿ ಒಂದು ರೌಂಡು ನಿದ್ದೆ ಮಾಡಿ ಎದ್ದಿದ್ದಾಳೆ ಇವಾಗ.
ಆಯ್ತಾ ನಿದ್ದೆ?
ಸೊ ನೋಡಿ ಅವ್ರ ಅಪ್ಪಂದು ಅವಳದು ಮಾತುಕತೆನ
ನಿದ್ದೆ ಆಯ್ತಾ? ಹಾಂ, ಎಣ್ಣೆ ತಿಕ್ಕಿ ಸ್ನಾನ ಮಾಡಿ ನಿದ್ದೆ ಮಾಡ್ಕಟ. ಹಾಂ, ಬೆಳಗ್ಗೆನೆ ನಾನು ನನ್ನ ಮಗಳು ಇಬ್ಬರು ಬೆಳಗ್ಗೆನೆ ಎಣ್ಣೆ ತಿಕ್ಕಿ ಬಿಸಿಲಲ್ಲಿ ಒಣಗಿಸ್ಕೊಂಡು ಸ್ನಾನ ಮಾಡಿದ್ದೀವಿ. ಈಗ ಸ್ನಾನ ಮಾಡಿದ್ದೀವಿ ನಾನು ನನ್ನ ಮಗಳು ಇಬ್ಬರು ಸ್ನಾನ ಮಾಡ್ಕೊಂಡಿದ್ದೀವಿ.
ನಾವು ಇವಾಗ ಎಣ್ಣೆ ತಿಕ್ಕೊಂಡು ಒಣಸ್ಕೊತಾ ಇದ್ದೀವಿ.
ನೋಡಿದ್ರಲ್ಲ ಅಪ್ಪ ಮಗಳದು. ಅವಳಂತೂ ಒಂದು ರೌಂಡ್ ನಿದ್ದೆ ಮಾಡಿದ್ಲು. ಅವಳಂತೂ ಊಟ ಮಾಡೋದು, ಆಮೇಲೆ ಮಲ್ಕೊಳ್ಳೋದು, ಆಟ ಆಡೋದು, ಈ ಥರ ಅವಳದು ರೊಟೀನ್ ಅವಳದಾಗಿರುತ್ತೆ. ಸೊ ಇದಾದಮೇಲೆ ಅವರು ಅಪ್ಪನ ಜೊತೆ ಚೆನ್ನಾಗಿ ಆಟ ಆಡ್ತಿದ್ಲು, ಜುಟ್ಟು ಹಿಡ್ಕೊಂಡು ಎಳೆಯೋದು, ಇವಾಗೆಲ್ಲ ಗೊತ್ತಾಗುತ್ತೆ ಅವಳಿಗೆ ಮಾತೆಲ್ಲ. ಸೊ ಅದಾದಮೇಲೆ ಮಾವಿನ ಸೊಪ್ಪೆಲ್ಲ ಸಂತು ಕಟ್ತಾಯಿದ್ದಾರೆ. ಒಂದೊಂದಾಗಿ ಒಂದೊಂದಾಗಿ ಕೆಲಸ ಮಾಡ್ಕೋತಾ ಇದ್ದೀವಿ. ಏನಂದರೆ ತುಂಬ ಚೆನ್ನಾಗಾಯಿತು ಹಬ್ಬ. ಸೊ ನಾನಿಲ್ಲಿ ರಾಗಿ ಸರಿ ಮಾಡಿದ್ದೆ, ಪಾಪುಗೆ ತಿನ್ನಿಸ್ತಾ ಇದ್ದೀನಿ. ನಿದ್ದೆ ಮಾಡಿದ್ಲಲ್ವ, ಸೊ ಹಶ್ವಾಗಿರುತ್ತೆ. ರಾಗಿ ಸರಿ ಬೆಳಗ್ಗೆನೇ ಅವಳಿಗೆ 8:30 9:30 ಇಷ್ಟರಲ್ಲೆಲ್ಲ ತಿನ್ನಿಸ್ಬಿಡ್ತೀವಿ. ಆಮೇಲೆ ಮಧ್ಯಾಹ್ನ ಸ್ವಲ್ಪ ಮತ್ತೆ ಏನಾದರೂ ಅಕ್ಕಿ ಸರಿ ಇಲ್ಲ ರಾಗಿ ಸರಿ ಮಾಡಿಕೊಡ್ತೀವಿ. ಸಂಜೆ ಸ್ನ್ಯಾಕ್ಸ್ಗೆ ಏನು ಸೇಬು ಮತ್ತು ಬಾಳೆಹಣ್ಣು ಈ ಥರ ಏನಾದರೂ ಒಂದು ಡಿಫ್ರೆಂಟಾಗಿ ಮಾಡ್ತಾಯಿರ್ತೀನಿ. ಡೈಲಿ ಒಂದೇ ಥರ ಅವಳಿಗೂ ಬೋರ್ ಆಗುತ್ತಲ್ವ. ಸೊ ನಮಗೆ ಡೈಲಿ ಒಂದೇ ಥರ ತಿನ್ನು ತಿನ್ನು ಅಂತಂದರೆ ಆಗಲ್ಲ ಅಲ್ವಾ. ಅದಕ್ಕೆ ಅವಳಿಗೆ ಡೈಲಿ ಡಿಫ್ರೆಂಟಾಗಿ ಮಾಡಿಕೊಡ್ತಾಯಿರ್ತೀನಿ. ಅವಳು ಖುಷಿಯಿಂದ ತಿಂತಾಯಿರ್ತಾಳೆ. ಚೆನ್ನಾಗಿ ಹಶ್ವಾಗಬೇಕು, ಚೆನ್ನಾಗಿ ಊಟ ಮಾಡ್ತಾಳೆ. ಸೊ ಟಚ್ ವುಡ್ <laughs> ಚೆನ್ನಾಗಿ ಹೀಗೇ ಊಟ ಮಾಡಲಿ ಅವಳು. ಅವಳ ಪಾಡಿಗಳು ಆಟ ಆಡಿಕೊಂಡು ಕೂತಿದ್ಲು. ಪಾಪ ಏನೂ ತೊಂದರೆ ಕೊಡಲ್ಲ ಅವಳು. ಕೆಲಸ ಮಾಡುವಾಗ ಸುಮ್ಮನೆ ಅಳೋದು ಆ ಥರ ಎಲ್ಲ ಮಾಡಲ್ಲ. ಅವಳ ಪಾಡಿಗಳು ಆಟ ಸಾಮಾನೆಲ್ಲ ಕೊಟ್ಟು ಊಟ ಹೊಟ್ಟೆ ಎಲ್ಲ ತುಂಬಿ ನಿದ್ದೆ ಎಲ್ಲ ಚೆನ್ನಾಗಿ ಆಗಿದ್ದರೆ ಅವಳ ಪಾಡಿಗೆ ಅವಳು ಆಟ ಆಡ್ಕೋತಾ ಇರ್ತಾಳೆ. ನಮ್ಮ ಪಾಡಿಗೆ ನಾವು ಕೆಲಸಗಳೇನಿದೆ ಅದು ಮಾಡ್ಕೋತಾಯಿದ್ವು. ಅಡುಗೆ ಮತ್ತು ದೇವ್ರ ಪೂಜೆದು ಎಲ್ಲ ಅಮ್ಮ ಮತ್ತು ಸಂತು ನೋಡ್ಕೊಳ್ತಾಯಿದ್ರು. ನಂದು ಏನು ಒಂದು ಚಿಕ್ಕ ಪುಟ್ಟ ಬೆಡ್ಶೀಟ್ ಮಡ್ಚೋದು ಮತ್ತು ಕಸ ಗುಡಿಸೋದು ಆ ಥರ ಕೆಲಸ ಮಾಡಿಕೊಂಡೆ. ಸೊ ಹೀಗೆ ಮೂರು ಜನನೂ ಸೇರಿಕೊಂಡು ಹಬ್ಬಗಳನ್ನ ಇದು ಮಾಡ್ತಾಯಿದ್ವಿ. ಈಗ ಸಂತು ಎಲ್ಲ ಮುಗಿಸಿ ಪೂಜೆಗೆ ಕೂತಿದ್ದಾರೆ, ಪೂಜೆ ಮಾಡ್ತಾಯಿದ್ದಾರೆ. ಸೊ ಚೆನ್ನಾಗಾಯಿತು ಈ ವರ್ಷ. ಎಲ್ಲರಿಗೂ ಒಳ್ಳೆಯದಾಗಲಿ, ಏನೇನು ಅಂದ್ಕೊಂಡಿದ್ದೀರಾ ಅದೆಲ್ಲ ನೆರವೇರಲಿ ಅಂತ ಕೇಳ್ಕೊತೀನಿ. ನಿಮ್ಮೆಲ್ಲರಿಗೂ ಲೇಟಾಗಿ ವಿಶ್ ಮಾಡ್ತಾಯಿದ್ದೀನಿ. ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ, ಹೊಸ ವರುಷಕ್ಕೆ ಹೊಸ ಹರುಷಕ್ಕೆ ಮರಳಿ ಮರಳಿ ತರುತ್ತಿದೆ, ಮರಳಿ ಮರಳಿ ತರುತ್ತಿದೆ. ಸೊ ನಿಮ್ಮೆಲ್ಲರಿಗೂ ಯುಗಾದಿ ಹಬ್ಬದ ಹೊಸ ವರ್ಷದ ಶುಭಾಶಯಗಳು. ಸೊ ಹೊಸ ವರ್ಷ ಜನವರಿಲಿ ಆಚರಿಸೋದಿದ್ದೇ ಇರುತ್ತೆ ಅದೊಂದು. ಇದು ಹಾಗೆ, ಇದು ಸಾಂಪ್ರದಾಯಿಕವಾಗಿ ನಾವು ಹೊಸ ವರ್ಷನ ಸ್ವಾಗತ ಮಾಡ್ಕೊಳ್ತೀವಿ. ನಮ್ಮ ಪ್ರಕೃತಿ ಕೂಡ ಹೊಸ ವರ್ಷನ ಸ್ವಾಗತಿಸುತ್ತೆ. ಹೀಗೆ ನಿಮಗೂ ಸ್ವಾಗತ ಮಾಡ್ಕೊಳ್ತೀವಿ. ನಮ್ಮ ಪ್ರಕೃತಿ ಕೂಡ ಹೊಸ ವರ್ಷನ ಸ್ವಾಗತಿಸುತ್ತೆ. ಹೀಗೆ ನಿಮಗೂ ನಮಗೂ ಎಲ್ಲರಿಗೂ ಒಳ್ಳೆಯದಾಗಲಿ, ಒಳ್ಳೆ ಮಾತಾಡಿ ಒಳ್ಳೆಯದಾಗಲಿ ಹೀಗೆ ಕೇಳ್ತಾ ಸಾಂಗ್ ಹಾಕ್ಕೊಳ್ತಾ ಸಂತು ಪೂಜೆ ಮಾಡ್ತಾಯಿದ್ದಾರೆ. ಸೊ ನಮ್ಮ ತುಳಸಿ ಕಟ್ಟೆ ನೋಡಿ ಎಷ್ಟು ಚೆನ್ನಾಗಿ ಬೆಳೆದಿದೆ. ಹಾಗೆ ಬೆಳಗ್ಗೆನೇ ರಂಗೋಲಿ ಎಲ್ಲ ಬಿಟ್ಟಿದ್ವಿ, ಮತ್ತು ತೋರಣ ಎಲ್ಲ ಸಂತು ಹಾಕಿದ್ರು. ಅಮ್ಮ ಮಗುನ ಎತ್ಕೊಂಡಿದ್ದಾರೆ. ಸಿಂಪಲ್ಲಾಗಿ ಸಂತುನೇ ಎಲ್ಲ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದಾರೆ. ನೋಡ್ಕೊಳ್ತಾರಲ್ಲ ನಾನು ಹೇಗೆ ಮಾಡ್ತೀನಿ, ಫ್ರೈಡೇ ಮತ್ತು ಟ್ಯೂಸ್ಡೇ ಎಲ್ಲ ಹೇಗೆ ಪೂಜೆ ಮಾಡ್ತೀನಿ ಅಂತ ನೋಡ್ಕೊಂಡಿರ್ತಾರಲ್ಲ. ಸೊ ಅದನ್ನು ನೋಡಿಕೊಂಡು ರೆಡಿ ಮಾಡಿದ್ದಾರೆ. ಗೊತ್ತಾಗಲಿಲ್ಲ ಅಂತಂದರೆ ಕೇಳ್ತಾಯಿದ್ರು, ನಾನು ಹೀಗೀಗೆ ಮಾಡು ಅಂತ ಹೇಳ್ತಾಯಿದ್ದೆ. ಸೊ ನಮ್ಮ ಪಾಪು ಹೊಸ ಬಟ್ಟೆ ಹಾಕ್ಕೊಂಡು ಹೇಗೆ ಕಾಣ್ತಿದ್ದಾಳೆ ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಾಯಿದ್ದಾಳಲ್ಲ ನಮ್ಮ ಮುದ್ದು ಮರಿ. ಸೊ ಇದು ಅಕ್ಕಪ್ಪ ತಂದಿದ್ದು ಬಟ್ಟೆ. ಏನಂದರೆ ಬೆಳಗ್ಗೆನೇ ಹಾಕಿಬಿಟ್ಟೆ ನಾನು. ನೆಕ್ಸ್ಟು ಇವತ್ತು ಕಿವಿ ಚುಚ್ಚಿಸೋಣ ಅಂತ ಅಂದ್ಕೊಂಡ್ವಿ, ಅದಕ್ಕೆ ನಾವು ತಂದಿರೋ ಹೊಸ ಬಟ್ಟೆ ಹಾಕೋಣ ಅಂತ ಅಂದ್ಕೊಂಡಿದ್ವಿ. ಸೊ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಸಂತು, ಒಂಥರ ಚೆನ್ನಾಗಿದೆ, ಪಾಸಿಟಿವ್ ವೈಬ್ಸ್ ಅಂತಲೇ ಹೇಳ್ಬೋದು. ಸಬ್ಬಕ್ಕಿ ಪಾಯಸ ಮಾಡಿದರು, ಅದ್ರ ಜೊತೆಗೆ ಬೇವು ಬೆಲ್ಲ ಎಲ್ಲ ಇಟ್ಟಿದ್ದಾರೆ. ಬೇವು ಬೆಲ್ಲ ತಿನ್ನಿಸೋದನ್ನ ವೀಡಿಯೋ ಮಾಡಿದ್ದೆ, ಬಟ್ ಅದೇನಾಯಿತು ಅಂತ ಗೊತ್ತಿಲ್ಲ, ಹೇಗೋ ಮಿಸ್ ಆಗಿದೆ. ಸೊ ಅದು ಚೆನ್ನಾಗಿತ್ತು ಮೂಮೆಂಟು, ಬಟ್ ಮಿಸ್ ಆಯಿತು. ಇರಲಿ ಪರವಾಗಿಲ್ಲ, ಮೈಂಡಲ್ಲಿದೆ ಅಲ್ವಾ. ಸೊ ಆದರೆ ನಿಮಗೆ ತೋರಿಸೋಣ ಅಂತ ಅಂದ್ಕೊಂಡೆ, ಬಟ್ <laughs> it's okay. So ಅಮ್ಮ ಪೂಜೆ ಮಾಡ್ತಾಯಿದ್ದಾರೆ, ಫೋನ್ ಮಾಡ್ತಾಯಿದ್ದಾರೆ ಅಂತ ಹೇಳ್ತಾಯಿದ್ದೀನಿ, ಪೂಜೆ ಮಾಡ್ತಾಯಿದ್ದಾರೆ. ಯಾಕೋ ಫೋನು ಕೆಟ್ಟೋಗ್ಬಿಟ್ಟು ಬರೀ ಫೋನ್ ಫೋನ್ ಅಂತಲೇ ತಲೆಗೆ ಬರ್ತಾಯಿದೆ. ಇವಾಗೆಲ್ಲ ಫೋನು ಇರಲೇಬೇಕಲ್ವ, ಫೋನ್ ಒಂದಿನ ಇಲ್ಲ ಅಂದರೆ ಕೆಟ್ಟೋಗ್ಬಿಡುತ್ತೆ ತಲೆ. ಸೊ ಅಮ್ಮ ಇಲ್ಲಿ ಪಲಾವ್ ಮಾಡ್ತಾಯಿದ್ದಾರೆ. ಪೂಜೆ ಎಲ್ಲ ಆದಮೇಲೆ ಪಲಾವ್ ಮಾಡ್ತಾಯಿದ್ದಾರೆ. ಇಲ್ಲಿ ಸಬ್ಬಕ್ಕಿ ಪಾಯಸ ಆವಾಗಲೇ ಮಾಡಿದರು. ಏನಿಲ್ಲ, ಸಬ್ಬಕ್ಕಿನ ನೆನೆಸ್ಬಿಟ್ಟು ಹಾಲಲ್ಲಿ ಬೇಯಿಸ್ಬಿಟ್ಟು ದ್ರಾಕ್ಷಿ ಗೋಡಂಬಿ ಹಾಕ್ಬಿಟ್ರೆ ಪಾಯಸ ರೆಡಿ. ಸೊ ನಮ್ಮ ಯುಗಾದಿ ಹಬ್ಬದ ಊಟ ಹೇಗಿದೆ ನೋಡಿ. ಸಿಂಪಲ್ಲಾಗಿ ಪಲಾವ್, ಬೀಟ್ರೂಟ್ ಪಲಾವ್, ತರಕಾರಿ ಪಲಾವ್ ಏನು ಬೇಕಾದ್ರೂ ಅನ್ಕೋಬೋದು. ಮೊಸರು ಬಜ್ಜಿ, ಪಾಯಸ, ಜೊತೆಗೆ ಕೋಸಂಬರಿ. ಸೊ ಎಲ್ಲ ಊಟ ಮಾಡ್ತಾಯಿದ್ದೀವಿ. ಯೂಶ್ವಲಿ ಬಾಳೆ ಎಲೆಯಲ್ಲಿ ಊಟ ಮಾಡಿದ್ರೆ ತುಂಬ, ಅಟ್ಲೀಸ್ಟ್ ಹಬ್ಬದಲ್ಲಾದರೂ ಬಾಳೆ ಎಲೆಯಲ್ಲಿ ಊಟ ಮಾಡೋಣ. ನನಗಂತೂ ಡೈಲಿ ಊಟ ಮಾಡಬೇಕು ಅಂತ ಇಷ್ಟ, ಬಟ್ ಬಾಳೆ ಎಲೆ ಒಂದಕ್ಕೆ 5 ರೂಪಾಯಿ 6 ರೂಪಾಯಿ ಹೇಳ್ತಾರೆ. ಸೊ ಹಬ್ಬದಲ್ಲಾದರೂ ಈ ಥರ ಡಿಫ್ರೆಂಟಾಗಿ ತಿಂದರೆ ಚೆನ್ನಾಗಿರುತ್ತೆ. ಹಾಗೇ ಊಟ ಎಲ್ಲ ಆಗಿ ರೆಸ್ಟ್ ತೊಗೋತಾ ಇದ್ವಿ. ಎಲ್ಲ ಮಲ್ಕೊಂಡ್ಬಿಟ್ಟಿದ್ರು. ಸೊ ಪಾಪು ಕೂಡ ಮಲಗಿದ್ಲಲ್ಲ ಅಂದ್ಬಿಟ್ಟು ಹಾಗೆ ಸಿಂಪಲ್ಲಾಗಿ ಮೆಹಂದಿ ಹಾಕ್ಕೊಂಡೆ. ನನಗೆ ಅಷ್ಟೇನು ಡಿಸೈನ್ ಗೊತ್ತಿಲ್ಲ, ನಂಗೆ ಗೊತ್ತಿರೋ ಅಷ್ಟು ಹಾಕ್ಕೊಂಡಿದ್ದೀನಿ ಸಿಂಪಲ್ಲಾಗಿ. ಹೇಗಿದೆ ಅಂತ ಕಮೆಂಟ್ ಮಾಡಿ. ಸೊ ಅಮ್ಮಂಗೆ ಹಚ್ಕೊಳ್ಳೋಣ ಅಂದ್ಕೊಂಡೆ, ಬಟ್ ಮಗು ಏನಾದರೂ ಇದ್ದರೆ ಅಂದ್ಬಿಟ್ಟು ಬೇಡ ಅಂತ ಹೇಳಿದ್ರು. ಸೊ ಇಲ್ಲಿ ನಾವು ಕಿವಿ ಚುಚ್ಚೋಕೆ ಬಂದಿದ್ದೀವಿ. ಹಾಗೆ ರೀಲ್ಸ್ ಕೂಡ ಮಾಡಿಕೊಂಡೆ. ಒಂಥರ ಕ್ಯೂಟ್ ಕ್ಯೂಟ್ ಅನಿಸುತ್ತೆ, ಬಟ್ ಭಯ ಆಗಿತ್ತು ಹೇಗೆ ರಿಯಾಕ್ಟ್ ಮಾಡ್ತಾಳೋ ಅಂತ. ಬಟ್ ಸ್ವಲ್ಪ ಹೊತ್ತು ಅತ್ಲು, ಆಮೇಲೆ ಅವಳೇ ಸರಿಯಾದ್ಲು. ಅವಳಿಗೆ ಆಚೆ ಕರ್ಕೊಂಡು ಹೋಗ್ಬಿಟ್ರೆ ಸುಮ್ಮನಾಗ್ಬಿಡ್ತಾಳೆ. ಸೊ ಇದು ನಾವು ಗನ್ ಶಾಟ್ ಅಂತಾರಲ್ಲ, ಅದನ್ನು ಮಾಡಿಸಿದ್ದು. ಅದು ಅಂದರೆ ಹಾಕಬೇಕಾದ್ರೆ ನೋವಾಗುತ್ತೆ ಅಷ್ಟೇ, ಆಮೇಲೆ ಸ್ವಲ್ಪ ಸರಿ ಆಗ್ತಾರೆ. ಹಾಗೆ ಅಲ್ಲೆಲ್ಲ ಮುಗಿಸ್ಕೊಂಡು ಅಕ್ಕ ಮನೆಗೆ ಬಂದ್ವಿ. ಅಕ್ಕ ಅವರೂ ಸಿಂಪಲಾಗಿ ಪೂಜೆ ಮಾಡಿದರು. ಇಲ್ಲಿ ಮಾಮೂಲಿ ಹಂಗೆ ಆಟ ಆಡ್ತಾಯಿದ್ದಾಳೆ. ಇಲ್ಲಿ ನಮ್ಮ ಭಾವ ಊಟ ಮಾಡ್ತಾಯಿದ್ರು. ಸೊ ನಮ್ಮದು ಊಟ ಮಾಡ್ಕೊ ಬಂದುಬಿಟ್ಟಿದ್ವಿ. ಸೊ ಅದಕ್ಕೆ ಆಮೇಲೆ ಮಾಡ್ತೀವಿ ಅಂತ. ಅವರು ಯೂಶ್ವಲಿ ಒಬ್ಬಟ್ಟು ಮತ್ತು ಏನು ಅನ್ನ ಸಾಂಬಾರು ಈ ಥರ ಮಾಡಿದರು. ಸೊ ಅದೇನು ವ್ಲಾಗ್ ಮಾಡ್ಕೊಳಕ್ಕೆ ಹೋಗಿಲ್ಲ. ಅಕ್ಕ ಕೂಡ ರೆಡಿ ಆಗ್ತಿದ್ಲೆ. ಲವ್ವ ಮಲ್ಕೊಬಿಟ್ಟಿದ್ಲು. ನಮ್ಮ ಅಕ್ಕವ್ರ ಮನೇಲಿ ಹೊಸ ಗಿಳಿ ತಂದುಬಿಟ್ಟಿದ್ದಾರೆ. ಚೆನ್ನಾಗಿತ್ತು ಅದು, ಫ್ರೆಂಡ್ಲಿ. ಈ ಲವ್ ಬರ್ಡ್ಸ್ ಆದರೆ ಕೈಯಲ್ಲೆಲ್ಲ ಕೂತ್ಕೊಳ್ಳೋದೆಲ್ಲ ಮಾಡಲ್ಲ, ಹೆದರ್ಕೊಳ್ತೆ. ಇದು ಚೆನ್ನಾಗಿ ಕೂತ್ಕೋತಾಯಿತ್ತು. ನನಗೆ ಬರ್ಡ್ಸ್, ಆ್ಯನಿಮಲ್ಸ್ ಅಂದರೆ ತುಂಬ ಇಷ್ಟ. ಸೊ ನಾನು ಅಂದ್ಕೊಂಡೆ ಈ ವಿಡಿಯೋ ಮಾಡಬೇಕಾದ್ರೆ ಮನೇಲಿ ನಂದು ಪೂರ್ತಿ ವೀಡಿಯೋನೇ ಮಾಡಲಿಲ್ಲ ಅಲ್ವಾ ಅಂತ. ಸೊ ಇವಾಗ ನನ್ನ ಮುಖ ತೋರಿಸ್ತಾ ಇದ್ದೀನಿ. ಅಯ್ಯೋ ಏನು ಅಂತಲೇ ಗೊತ್ತಾಗ್ತಾಯಿಲ್ಲ. ಸೊ ನಾನು ವೈಟ್ ಕಲರ್ ಡ್ರೆಸ್ ಹಾಕ್ಕೊಂಡಿದ್ದೆ, ಹೇಗೆ ಕಾಣ್ತಿದೆ ಅಂತ ಹೇಳಿ. ಅಂದರೆ ರೀಲ್ಸಲ್ಲೆಲ್ಲ ಮಾಡಿದ್ದೀನಿ. ಲಾಸ್ಟಲ್ಲಿ ನಾನು ಫೋಟೋಸ್ ಆ್ಯಡ್ ಮಾಡ್ತೀನಿ. ನಾನು ವೀಡಿಯೋನೇ ಮಾಡಲಿಲ್ಲ ಅಲ್ವಾ ನಂದು ಅಂತ ಅನ್ಕೋತಾ ಇದ್ದೆ. ಸೊ ಹೀಗೆ ಅಲ್ವಾ ಯೂಟ್ಯೂಬರ್ದು, ಏನೋ ಮಾಡೋಕ್ಕೆ ಅಂತ ಅನ್ಕೋತೀವಿ, ಏನೇನೋ ಆಗ್ಬಿಡುತ್ತೆ. ಸೊ ಆ ಥರ ಅಲ್ಲಿ ಪಾಪು ಎಲ್ಲ ಆಟ ಆಡ್ತಾಯಿದ್ಲು. ಅಲ್ಲಿ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿಕೊಂಡು ಊಟ ಮಾಡಿಕೊಂಡು ಬಂದ್ವಿ. ಹೀಗಿತ್ತು ನಮ್ಮ ಯುಗಾದಿ ಹಬ್ಬ.
ಸೊ ಹೇಗನ್ನಿಸ್ತು ನಮ್ಮ ಸಿಂಪಲ್ ಯುಗಾದಿ ಹಬ್ಬ? ಯೂಶ್ವಲಿ ಎಲ್ಲರೂ ಹೀಗೆ ಮಾಡ್ತಾರೆ ಅಲ್ವಾ? ಸೊ ಕೆಲವ್ರಿಗೆ ಗ್ರ್ಯಾಂಡಾಗಿ ಮಾಡ್ತಾರೆ, ಕೆಲವ್ರು ಸಿಂಪಲ್ಲಾಗಿ ಮಾಡ್ತಾರೆ. ಹೀಗಿತ್ತು. ನಾನು ಸಂತು ಸ್ವಲ್ಪ ಪೇರಾಗಿ ವೈಟ್ ಕಲರ್ ಹಾಕ್ಕೊಂಡಿದ್ವಿ, ಇವಳಿಗೆ ಈ ಥರ ಹಾಕಿದ್ವಿ. ಅಲ್ಲಿ ಕಿವಿ ಚುಚ್ಚುವಾಗ ಫ್ರಾಕ್ ಹಾಕಿದ್ದೆ, ಯಾಕೋ ಅಳೋಕೆ ಸ್ಟಾರ್ಟ್ ಮಾಡಿದ್ಲಲ್ಲ, ಸ್ವಲ್ಪ ಇದು ಲೂಸ್ ಲೂಸಾಗಿದೆ, ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಚೇಂಜ್ ಮಾಡಿದೆ. ಸೊ ಲವ್ವ ಅವಳದು ಕಾರಲ್ಲಿ ಆಟ ಆಡ್ತಾ ಇದ್ದಾಳೆ. ಅವಳಿಗೆ ಏನು ಎಲ್ಲಿ ಬಂದಿದ್ದೀನಿ ಅನ್ನೋದು ಅವಳಿಗೆ ಸುತ್ತಮುತ್ತ ನೋಡ್ತಾ ಇದ್ಲು. ಅವಳ ಪಾಡಿಗೆ ಅವಳು ಆಟ ಆಡ್ತಾಯಿದ್ಲು. ಹಾಗೆ ನಮ್ಮ ಸಂತು ನಮ್ಮ ಭಾವ ಜೊತೆ ಮಾತಾಡ್ಕೊಂಡು ಆಟ ಆಡಿಸ್ತಾ ಇದ್ದಾರೆ. ಅದು ಇದು ಇದ್ದೇ ಇರುತ್ತೆ ಅಲ್ವಾ. ಸೊ ನಮ್ಮ ಲವ್ವ ಕೂಡ ಎದ್ದು ಗೊತ್ತಲ್ಲ ಅವಳದು, ಹಾಗೆ ನಡೀತಾ ಇತ್ತು. ಓಕೆ.
ಸೊ ಫ್ರೆಂಡ್ಸ್, ಹೀಗಿತ್ತು ನಮ್ಮ ಪುಟ್ಟ ಕುಟುಂಬದ ಯುಗಾದಿ ಹಬ್ಬ. ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ. ಸೊ ಹಾಗೆ ಸ್ವಲ್ಪ ರೀಲ್ಸ್ ಎಲ್ಲ ತೊಗೊಂಡ್ವಿ, ಅದನ್ನು ಸ್ವಲ್ಪ ಆ್ಯಡ್ ಮಾಡಿದ್ದೀನಿ, ಬಟ್ ಕಾಪಿರೈಟ್ಸ್ ಆಗುತ್ತೆ ಅಂತ ಸಾಂಗ್ನ ಮ್ಯೂಟ್ ಮಾಡಿದ್ದೀನಿ. ನನ್ನ ಮಗಳ ಜೊತೆ ಮೊದಲನೇ ಯುಗಾದಿ ಹಬ್ಬ, ಸೊ ತುಂಬ ಚೆನ್ನಾಗಿ ಆಚರಿಸಿದ್ವಿ. ಹೀಗೆ ಎಲ್ಲರೂ ನಗ್ನಗ್ತಾ ಇರೋಣ ಅಂತ ದೇವರಲ್ಲಿ ಕೇಳ್ಕೊಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ thank you so much.